ನಮಸ್ಕಾರ ನನ್ನ ಎಲ್ಲ ಸ್ನೇಹಿತೆಯರಿಗೂ. ಈ ದಿನ ನಾನು ಇನ್ನೇನು ಸ್ಕೂಲ್ ಶುರು ಆಗ್ಬಿಟ್ಟಿದೆ ಆಲ್ರೆಡಿ. ದಿನ ಏನಪ್ಪಾ ಮಕ್ಳಿಗೆ ಮಾಡ್ಕೊಡೋದು ಅನ್ಕೊಂಡೇಳಿ ಎಲ್ರಿಗೂ ಚಿಂತೆ ಅಲ್ವಾ? ಅದಕ್ಕೆ ನಿಮಗೆ ಒಂದು ಲಂಚ್ ಬಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ನೀವು. ಮೊದಲಿಗೆ ನಾನು ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸಣ್ಣ ಪ್ರಮಾಣದಲ್ಲಿ ಎರಡಿತ್ತು, ಎರಡು ತಗೊಂಡಿದ್ದೀನಿ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮ್ಮೂರಲ್ಲಿ ಮಳೆ ಹೇಗಿದೆ? ತುಂಬಾ ಚಳಿ ಮಳೆ ಇದೆ, ಇನ್ನೂ ಹೋಗಿಲ್ಲ. ಹಾಗೆ ನೋಡಿ, ಇದು ಲಂಚ್ ಬಾಕ್ಸ್ ರೆಸಿಪಿ ಬಹು ಬೇಗನೆ ಆಗುವಂಥದ್ದು. ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲ ಅಂದ್ರೆ ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ನಾನೊಂದು ಇಬ್ಬರಿಗೆ ಆಗುವಷ್ಟು ಮಾಡಿ ತೋರಿಸ್ತೇನೆ, ಯಾಕಂದ್ರೆ ಮಕ್ಕಳು ಇಬ್ಬರೇ ಇರ್ತಾರೆ ಮನೆಯಲ್ಲಿ ಅಲ್ವಾ? ಅವಾಗ ಏನಾಗುತ್ತೆ, ನಾನು ಮಾಡೋ ಮಾಡಿ ತೋರ್ಸೋದು ನಿಮಗೆ ಕರೆಕ್ಟ್ ಅನ್ಸುತ್ತೆ. ಎಣ್ಣೆ ಕಾಯಲಿ, ಯಾಕಂದ್ರೆ ಸ್ವಲ್ಪ ನೀರಿತ್ತೇನೋ ಅನ್ಸುತ್ತೆ. ಪಿಟ್ಪಟ ಅಂತ ಸಿಡಿತಾ ಇದೆ ನೋಡಿ. ಹಾಗೆ ರಾಜಸ್ಥಾನದಲ್ಲಿ ಎಷ್ಟು ದೊಡ್ಡ ಅಡಿಗೆ ಮನೆ, ಅವ್ರು ಯಾವ ರೀತಿ ಅಡಿಗೆ ಮಾಡ್ತಾರೆ ಅಂತಂದೇಳಿ ನಾನು ಶಾರ್ಟ್ ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಕೆಲವೊಂದು ಫೋಟೋಸ್ನ ಶೇರ್ ಮಾಡ್ತಾ ಇದ್ದೀನಿ ನಾನು. ಕೆಲವೊಂದು ಕಡೆ ಫೋಟೋಸ್ ತೆಗಿಯೋಕೆ ಅವಕಾಶ ಇರಲಿಲ್ಲ. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾ ಇದ್ದೀನಿ. ಬಹು ಬೇಗನೆ ಆಗುವಂಥದ್ದು ಇದು. ಸಾಸಿವೆ ಪ ಸ್ವಲ್ಪ ಚಟಪಟ ಅನ್ಲಿ. ಈ ಟೈಮ್ನಲ್ಲಿ ಟೀ ಕಾಫಿಗಿನ ಹೆಚ್ಚು ಕಷಾಯ ಕುಡೀರಿ ನೀವು. ನಾನು ಕಷಾಯ ಪೌಡ್ರನ್ನ ಮನೆಯಲ್ಲೇ ರೆಡಿ ಮಾಡ್ತಾ ಇದ್ದೀನಿ. ನಾನೊಂದು ವಿಡಿಯೋ ಹಾಕಿದ್ದೆ ಕಷಾಯ ಪೌಡ್ರ್ ಯಾವ ರೀತಿ ಮಾಡೋದು ಅನ್ಕೊಂಡು ಹೇಳಿ. ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ನಾನು ಹಸಿ ಕರಿಬೇವನ್ನ ಈ ರೀತಿ ಒಣಗಿಸಿಡ್ಕೊಂಡ್ಬಿಡ್ತೀನಿ, ನೆರಳಲ್ಲೇ ಒಣಗಿಸಿಡ್ಕೊಂಡ್ಬಿಡ್ತೀನಿ. ಹಾಗೆ ನೋಡಿ, ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ನಿಮಗೆ ಶೇಂಗಾ ಬೇಕಾದ್ರೂ ಸಹ ಹಾಕ್ಬೋದು. ಒಂದ್ಸಲ ಹಾಕಿ ಈ ರೀತಿ ಕೈಯಾಡಿ. ನಾನು ಚಿಕ್ಕ ಈರುಳ್ಳಿ ಇತ್ತು, ಅದನ್ನು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈರುಳ್ಳಿ ಹೆಚ್ಚು ಬೇಕಪ್ಪ ಅಂದ್ರೂ ಕಟ್ ಮಾಡ್ಕೋಬೋದು, ಇನ್ನೂ ಎರಡು ಹಾಕೋಬೋದು ನೀವು. ನಾನು ಮಕ್ಕಳು ಇಬ್ಬರೇ ಇರ್ತಾರಲ್ವ, ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿಯೇ ಈರುಳ್ಳಿ ಚೆನ್ನಾಗಿ ಬಾಡಲಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಕೈ ಆಡ್ಬಿಡೋಣ. ಚೆನ್ನಾಗಿ ಕೈ ಆಡಿ ಸ್ವಲ್ಪ ಅದು ಈರುಳ್ಳಿ ಕಲರ್ ಚೇಂಜ್ ಆಗಲಿ. ನೋಡಿ, ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಬೆರೆಸಿದ್ದೀನಿ. ಬೆರೆಸಿ ಈರುಳ್ಳಿನ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ನಿಮ್ಮೆಲ್ಲರ ಸಹಕಾರದಿಂದ ನನ್ನ ಚಾನಲ್ಗೆ ಸಪೋರ್ಟ್ ಸಿಗ್ತಾ ಇದೆ. ದಯವಿಟ್ಟು ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಈಗ ಈರುಳ್ಳಿ, ಇದೊಂದು ಈರುಳ್ಳಿ ಬೇಯಿಸ್ಕೊಳೋ ಅಷ್ಟು ಸಮಯ ಇದ್ರೆ ಸಾಕು ನಿಮಗೆ. ಬೆಳಗ್ಗೆ ವರ್ಕಿಂಗ್ ವುಮೆನ್ಸಿಗಾಗಲಿ, ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ ಅದಕ್ಕಾಗಲಿ ತುಂಬಾನೇ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಿದ್ರೆ ಎಷ್ಟು ರುಚಿಯಾಗಿರುತ್ತೆ ಅಂತಂದೇಳಿ, ಅಷ್ಟು ಘಮ ಘಮ ಅಂತ ಇರುತ್ತೆ. ಈರುಳ್ಳಿ ಬೇಯ್ತಾ ಇದೆ. ಸ್ನೇಹಿತರೆ, ರಾಜಸ್ಥಾನದ ಅಡುಗೆ ಮನೆಯ ವಿಡಿಯೋಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನೀಗ ಯಾವ ಪೌಡ್ರ್ ಹಾಕ್ತಾ ಇದ್ದೀನಿ ಅಂದರೆ ಜೀರಿಗೆ ಮತ್ತು ಧನಿಯಾ ಪೌಡ್ರ್ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಅಚ್ಚ ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಮಾತ್ರ ಬಳಸಿ. ಈ ಪೌಡ್ರು ಮತ್ತು ಖಾರದ ಪುಡಿ ಎಣ್ಣೆಯಲ್ಲೇ ಫ್ರೈ ಆಗಲಿ, ಅದಕ್ಕೋಸ್ಕರ ಅದನ್ನು ಈ ರೀತಿ ಕೈ ಆಡ್ಕೊತ ಇರಿ. ನೋಡಿ, ಈಗಾಗಲೇ ಎಷ್ಟು ಘಮಘಮ ಅಂತಂದೇಳಿ ಸ್ಮೆಲ್ ಬರ್ತಾ ಇದೆ. ತುಂಬ ಚೆನ್ನಾಗಾಗುತ್ತೆ ಇದು. ತರಕಾರಿ ಬೇಕಪ್ಪ ಅಂತ ಕಾಯೋ ಪರಿಸ್ಥಿತಿಯಲ್ಲೇ ಇರಲ್ಲ. ಈ ಮಳೆಗಾಲದಲ್ಲಿ ಸ್ವಲ್ಪ ಬೇಗ ಎದ್ದು ತರಕಾರಿ ತಗೊಂಬರ್ಬೇಕು, ಎಲ್ಲದೂ ಸ್ವಲ್ಪ ಪ್ರಾಬ್ಲಮ್ ಈ ಮಳೆಗಾಲದಲ್ಲಿ. ನೋಡಿ, ಇಷ್ಟ ಆದ್ಮೇಲೆ ನೋಡಿ ಎಣ್ಣೆಯಲ್ಲಿಯೇ ಅದು ಜೀರಿಗೆ ಮತ್ತು ಧನಿಯಾ ಪೌಡರು, ಹಾಗೆ ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿನ ಎಲ್ಲ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತಂದ್ರೆ ಈ ಟೈಮ್ನಲ್ಲಿ ನಾನು ಒಂದು ಅರ್ಧ ಗ್ಲಾಸ್ನಷ್ಟು ಹುಳಿ ಬೆರೆಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ, ನೀವು ಬೆಲ್ಲ ಬೆಲ್ಲ ಹಾಕಿದ್ರೆ ಅದೊಂಥರ ಟೇಸ್ಟ್ ಬರುತ್ತೆ, ಅದಕ್ಕೆ ನಾನು ಈ ವಿಷಯದಲ್ಲಿ ಸ್ವಲ್ಪ ಸಕ್ಕರೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಒಂದು ಕಾಲು ಭಾಗದಷ್ಟು ಸಕ್ಕರೆ. ಓಕೆ ನೋಡಿ, ಸ್ವಲ್ಪ ಹುಳಿ ಎಣ್ಣೆ ಬಿಟ್ಕೊಳ್ಳಿ. ಸಣ್ಣ ಉರಿಯಲ್ಲೇ ಮಾಡಿದ್ದೀನಿ, ಯಾಕಂದರೆ ಗೊಜ್ಜು ಸ್ವಲ್ಪ ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂದ್ಕೊಂಡು ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಜಾಸ್ತಿ ಪ್ರಮಾಣದಲ್ಲಿ ತೋರಿಸಿದ್ರೆ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ನೋಡಿ, ಈಗ ಸುತ್ತಲಕ್ಕೆ ಎಣ್ಣೆ ಬಿಡ್ಕೊಂಡು ಬರ್ತಾ ಇದೆ, ತೋರಿಸ್ತೀನಿ ನಾನು ವಿಡಿಯೋದಲ್ಲಿ. ನೋಡಿ, ಸುತ್ತಲಕ್ಕೆ ಎಣ್ಣೆ ಯಾವ ರೀತಿ ಬಿಡ್ಕೊಂಡು ಬರ್ತಾ ಇದೆ ಅಂತ. ಈಗ ಇದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅನ್ನ. ನಾನು ಒಂದು ಗ್ಲಾಸ್ನಷ್ಟು ಅಕ್ಕಿ ಇಟ್ಟು ಅನ್ನ ಮಾಡ್ಕೊಂಡಿದ್ದೆ. ಸ್ವಲ್ಪ ಉದುರಾಗಿದ್ರೂ ಪರವಾಗಿಲ್ಲ, ಅನ್ನ ಸ್ವಲ್ಪ ತಣ್ಣಗಿದ್ರೆ ಸಣ್ಣ ಉರಿಯಲ್ಲೇ ಬಿಸಿ ಮಾಡಿ. ನೋಡಿ, ಈಗ ಒಂದು ಗ್ಲಾಸ್ನಷ್ಟು ಅಕ್ಕಿ ನಾನು ಸ್ವಲ್ಪ ಮೊದಲು ಫಸ್ಟು ಸ್ವಲ್ಪ ಹಾಕ್ಬಿಡ್ತೀನಿ. ನಾನು ಯಾವುದೇ ಪದಾರ್ಥ ಹಾಕಿ ಕೈ ಆಡುವಾಗ ಏನಾಗುತ್ತೆ ಅಂತಂದರೆ, ಈ ಥರ ಮಿಕ್ಸ್ ಮಾಡುವಾಗ ಸರಿ ಅನ್ಸಲ್ಲ, ಬೇರೆ ಸ್ಪೂನ್ ತೊಗೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ವಾವ್, ನಾನು ಸುಮಾರು ಲಂಚ್ ಬಾಕ್ಸ್ ರೆಸಿಪಿ ನನ್ನ ಚಾನಲ್ನಲ್ಲಿ ಸುಮಾರು ಲಂಚ್ ಬಾಕ್ಸ್ ವಿಡಿಯೋ ರೆಸಿಪಿಗಳು ಇದ್ದಾವೆ. ಒಂದ್ಸಲ ನೋಡಿ ನನ್ನ ಚಾನಲ್ನ ಚೆಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೇನೆ ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ? ಅದು ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಹಾಕಿರ್ತೀವಲ್ಲ, ಅದರಲ್ಲೂ ಎಣ್ಣೆಯಲ್ಲಿ ಬೇಯಿಸ್ತೀವಲ್ಲ ನೋಡಿ. ಇಲ್ಲಿಗೆ ಇದು ಮುಗಿಲಿಲ್ಲ. ಇದು ಆಪ್ಷನಲ್ ನಾನು ಹೇಳ್ತಾ ಇರೋದು, ಇದು ಆಪ್ಷನಲ್ಲು. ನಾನು ಸ್ವಲ್ಪ ಹುಚ್ಚೆಳ್ಳು ಪುಡಿ ಅಂತೀವಲ್ಲ, ಅದನ್ನು ಹಾಕಿದ್ದೀನಿ. ಹುಳಿ ಅನ್ನೋ ಥರ ಸ್ಮೆಲ್ ಬರುತ್ತೆ ಇದೆ ನೋಡಿ. ಓಕೆ, ಅದಕ್ಕೆ ಹಸಿಮೆಣಸಿಕಾಯಿ ಹಾಕ್ತೀವಿ, ಸುಮಾರು ಏನೇನೋ ಸಾಂಬಾರು ಬುತ್ತಿ ಅಂತಂದೇಳಿ ಮಾಡ್ತೀವಿ, ಸಾಸಿವೆ ಪುಡಿ ಎಲ್ಲ ಹಾಕ್ತೀವಿ. ಇದಕ್ಕೆ ಸಿಂಪಲ್ಲಾಗಿ ಮಾಡೋ ಅಂಥ ಲಂಚ್ ಬಾಕ್ಸ್ ರೆಸಿಪಿ ನೋಡಿ. ಸ್ವಲ್ಪ ಟೇಸ್ಟ್ ನೋಡೋಣ ಬನ್ನಿ. ಸೂಪರ್ ಆಗಿದೆ ಸ್ನೇಹಿತರೆ. ಬನ್ನಿ ಸರ್ವ್ ಮಾಡಿಬಿಡೋಣ. ಸರ್ವ್ಗೆ ರೆಡಿಯಾದಂತಹ ಆನಿಯನ್ ರೈಸ್ ಬಾತ್ ಸ್ನೇಹಿತರೆ, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಇಷ್ಟು ರುಚಿಕಟ್ಟಾದ ರೈಸ್ ಬಾತನ್ನು ಒಂದ್ಸಲ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.